ಡೈರೆಕ್ಟ್ ಜನ್ನತ್ ಕಳ್ಸಾಕತ್ತಾರೆ. ಜನ್ನತ್ನಾಗ ಏನೈತೆ ಗೊತ್ತೈತೆ ನಿಮಗ? ಅಲ್ಲಿ 72 ಸುಂದರಿಯರದ, ಕೈಯ ಕಾಲ ಒತ್ತಾಡ್ತಾರ, ಮಟನ್ ಬಿರಿಯಾನಿ ತಿನ್ನಿಸ್ತಾರ. ಆರಾಮ್ ಕೋರ್ ಸುಳ್ಳೆ ಮಕ್ಕಳು ಈ ದೇಶದ ಅನ್ನ ತಿಂದು, ಈ ದೇಶದ ಅನ್ನ ತಿಂದ ಮ್ಯಾಗ ಏನಂತ ಘೋಷಣೆ ಕೊಡ್ಬೇಕದು? ಭಾರತ್ ಮಾತಾ ಕಿ. ಆದ್ರ ಥಾಯ್ಲೆಂಡ್ ನನ್ನ ಮಕ್ಕಳು, ನಮ್ಮ ಹರಾಮಿಗಳು, ಜನ್ನತ್ ಹೋಗುವಂತ ನೀಚ ನನ್ನ ಮಕ್ಕಳು ವಿಧಾನಸೌಧದ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರೆ. ನೀವೆಲ್ಲ ಚಿಂತನೆ ಮಾಡ್ಬೇಕು. ಇವೇನ ಅಭ್ಯರ್ಥಿ ಬಂದಲ್ಲ, ಇವ ಬಂದ್ರೆ ಇಲ್ಲಿ ಪಾಕಿಸ್ತಾನದಿಂದ ಅನ್ಸೇ ಬಿಡ್ತಾನೆ ಇವ ಅಂತ ಹಗರಿಲ್ಲದ ಗಿರಾಕಿ. ರಾಮ ಮಂದಿರ ಬೇಡ, ರಾಮ ರಾಜ್ಯ ಬೇಕು. ವಾರೇ ವಾ. ಇಲ್ಲ ಕಲಿಸ್ತಾರ. ಇಲ್ಲೆಲ್ಲ ಕೆಲವೊಂದು ರಿಟೈರ್ಡ್ ಪ್ರೆಸ್ನವ್ರ ಕರ್ಸೊಂಡಾನ ಎಲ್ಲ ಭಾಷಣ ಕರಡಿ ಮುಂದ್ ನಿಂತು ಮಾತಾಡ್ಲಿಕ್ಕೆ ಸ್ಟೈಲ್ ಕಲ್ಸ್ಯಾನ. ಅವನು ಕರಡಿ ಮುಂದೆ ನಿಂತು ಭಾಷಣ ಮಾಡ್ತಿದ್ದ. ಇವತ್ತಿನ ದಿವಸ ಪ್ರಾಯಶಃ ಅಲ್ಲೆಲ್ಲ ಬೋಲ್ಸ್ ಬಂದಾನ ಬಿಜಾಪುರ ಜಿಲ್ಲಾ ಸ್ವಚ್ಛ, ಅಲ್ಲಿ ಏನೂ ಇಲ್ಲ. ಈ ಬಾಗಲಕೋಟೆ ಚಿಕ್ಕಣ ಆಯ್ತಂತ ಗೊತ್ತೈತ. ಇಲ್ಲಿ ನಮ್ಮ ಬೀಜು ಬೆಳೂರು ಅಜ್ಜಿಯವರ ಅವತಾರ ಪುರುಷ ಚರಂತಿ ಮಠ ದೊಡ್ಡ ಸಂಸ್ಥೆ. ಗುಡುಗುಂಟೆ ಚಲೋ ಚಲೋ ಸಕ್ರಿ ಕಾರ್ಖಾನೆ ಮಾಡ್ಯಾರ. DCC bank ಐತಿ. ಇದ್ರ ಬೆಣ್ಣಿ ಹೊಡಿಲಕ್ ಬರ್ಲಾಕತ್ತಾನವ. ಇಲ್ಲಿ APMC ಐತಿಲ್ಲ ಇಲ್ಲಿ ನಿಮ್ಮ ಬಜಾರ್ನಾಗ. ನಮ್ ಬಿಜಾಪುರ್ನಾಗ ಏನ್ ಮಾಡ್ಯಾನ ಗುರ್ತೈತ ಮೊನ್ನೆ ಪಾಪ 4-5 ಗೋಡನ್ ಇರ್ತಾವ ವ್ಯಾಪಾರಸ್ಥರು. ಇವತ್ತಟ್ಟು ವ್ಯಾಪಾರ ಹೆಚ್ಚಿಲ್ಲ. ಅವ್ರ ಏನ್ ಮಾಡ್ತಾರ, ಒಂದು ತಮ್ಮ ಹತ್ತಿಗೆ ಕುಸುಬಿಗೆ ಸುರ್ಪಾನಕ್ಕೆ ಒಂದು ಗೋಡನ್ ಇಟ್ಕೊಂಡು 2-3 ಪೈಪ್ ಅವ್ರಿಗೆ ಸಿಮೆಂಟ್ ಅವ್ರು ಏನೋ ಕೊಟ್ಟು ಜೀವನ ಮಾಡ್ಲಕತ್ತಾರ. ಯಾಕಂದ್ರೆ ಒಂದು ವರ್ಷಕ್ಕೆ 1.5 ಲಕ್ಷ ರೂಪಾಯಿ ಹತ್ರದ್ದು ಟ್ಯಾಕ್ಸ್ ಐತಿ. ಪಾಪ ಒಂದು 25-30 ಸಾವಿರ ರೂಪಾಯಿ ತಿಂಗಳ ಬರಂಗ್ ಮಾಡ್ಕೊಂಡ್ರೆ ಮೊನ್ನೆ ಎಲ್ಲರಿಗೂ ನೋಟಿಸ್ ಕೊಟ್ಟು ನೀವೆಲ್ಲ ಏನು ಬಾಡಿಗೆ ಕೊಟ್ರಿ ಎಲ್ಲ ಖಾಲಿ ಮಾಡ್ಬೇಕು, ಖಾಲಿ ಮಾಡದಿದ್ರೆ ನಿಮ್ಮ APMC licence cancel ಮಾಡ್ತೇನೆ ಅಂತ ಹೇಳಿ ಎಬ್ಷನ್ ಒಂದೊಂದು ಅಂಗಡಿಗೆ 2-3 ಕೋಟಿ ರೂಪಾಯಿ. ಇಲ್ಲಿ APMC ಅವ್ರು ಎಲ್ಲಾರು ಹಲ್ಕಿಸದ್ ಹೋದ್ರಿ ನಿಮ್ಗೆ ಇಡ್ತಾನೆ ಗುಣಿ. ಹಾ, ಈ ಕಡೆ ಗಿರಾಕಿ ಇಲ್ಲದು. ಈ ಸಕ್ರಿ ಫ್ಯಾಕ್ಟ್ರಿಗಳು ಫಿಕ್ಸ್ ಮಾಡ್ಯಾನ. 2,500 ಟನ್ ಇದ್ರೆ 50 ಲಾಖ, 5,000 ಟನ್ ಕ್ರಷಿಂಗ್ ಇದ್ರೆ 1 ಕರೋಡ್.
10,000 ಟನ್ ಇದ್ರೆ 2 ಕರೋಡ್. 120 ಫ್ಯಾಕ್ಟರಿ ಅದು ನಮ್ಮ ರಾಜ್ಯದಾಗ 120 ಕರೋಡ್ ತಂದಾನ. 25 ಕರೋಡ್ ಅಲ್ಲಿ ಬಣ್ಣ ಕಡಿ DK Shivakumar brothers ಅಂದ್ರೆ ಇವರೇ. ಇದು ಉತ್ತರ ಕರ್ನಾಟಕದ DK Shivakumar ಇನ್ನೇನೋ ಅವ್ರು ಪಾಪ ಶಿವಕುಮಾರ್ನ ಒಂದು ಮೆಚ್ಚಬೇಕು, ಅವ್ರು ಒಂದೇ ಪಾರ್ಟಿಯಾಗ ಅದಾರ ಅಣ್ಣ ತಮ್ಮ. ಇಲ್ಲಿ ಅಪ್ಪ ಒಂದು ಪಾರ್ಟಿ, ಮಗ ಒಂದು ಪಾರ್ಟಿ, ಮಗಳು ಒಂದು ಪಾರ್ಟಿ, ಅಣ್ಣ ಒಂದು ಪಾರ್ಟಿ, ಕಾಕ ಒಂದು. ಏನ್ ನಾಟಕ ಕಂಬ್ರಿ ಜಾತ್ಯತೀತ ಜನತಾವಾಗಿಲ್ಲ, ಅದು ಡಿಮಾಂಡ್ ಕಡಿಮೆ ಐತೆ ಅಂತ ಹೇಳಿ. ಮತ್ತೇನ ಕುಮಾರಸ್ವಾಮಿ ಡಿಮಾಂಡ್ ಆಯ್ತಂದ್ರೆ ಮತ್ತೆ ಅಲ್ಲಿ ಒಬ್ಬ ಹೋಗ್ತಾನೆ. ನಮ್ಮ ಸಹೋದರನ ತೀವ್ರ ಇದಕ್ಕೆ ನಾನು ಧಿಕ್ಕರಿಸಿ ಜಾತ್ಯತೀತ ನೋಡ್ರಿ, ಇಲ್ಲಿ ಅವ್ರ ಅಪ್ಪ ಬಂದು ಕಾಂಗ್ರೆಸ್ ಮಾಡ್ತಾನ, ಅಲ್ಲಿ ಮಗ ಮೊನ್ನೆ ವಿಜೇಂದ್ರ ಗೌಡ ಕೂಡಿ ಬಿಜೆಪಿ ಸೇರಿ ನಾವು ಬಿಜೆಪಿ ಅಂತಾನ, ರಾತ್ರಿ ಇದ್ರೆ ಇಲ್ಲಿ ಬಂದು ಕಾಂಗ್ರೆಸ್ ಮಾಡಿ. ಮತ್ತೆ ಇಂಥವ್ರು ನಂಬಿ ಓಟ್ ಹಾಕ್ತೀರಾ? ರೊಕ್ಕ ಮಾತ್ರ ಬಹಳ ಬರ್ತದ, ಶಿಸ್ತಾಗೆ ತಗೋರಿ, ಫುಲ್ ಐತಂತ. ನೀವು ರಾತ್ರಿ ಫುಲ್ ಆಗತ್ತೆ, ಮುಂಜಾನೆ ಡ್ರೈನೇಜ್ ಬಿಡಿ, ರೊಕ್ಕ ಬಿಡಬೇಡ್ರಿ. ರೊಕ್ಕ ಯಾಕಂದ್ರೆ ಬರೀ ಸಕ್ರಿ ಫ್ಯಾಕ್ಟ್ರಿ 120 ಕೋಟಿ ಆಯ್ತು, 100 ಕೋಟಿ ಬೀಳ್ತದ ಇಲ್ಲಿ. ಆ ನೋಟ ಕಾಂಗ್ರೆಸ್ ಓಟ ಗಂಟೆ ಕೊಡ್ರಿ. ನೀವ್ ಹಿಂಗ ಮಾಡ್ಲಿಲ್ಲ ಅಂದ್ರ ಅವನ ಮನೆ ಮುಂದೆ ಒಂದ್ ಒಂದೇ ಕುರ್ಚಿ ಇರ್ತದ, ಬೇಕಾದಂತ ಗೌಡ ಇರ್ಲಿ ಸುಬೇದಾರ್ ಇರ್ಲಿ, ಅವ್ನ ನಿತ್ಯ ಮಾತಾಡತ್ತೆ. ನಮಸ್ಕಾರ ಗೌಡ್ರು ಸಾಹೇಬ್ರ ಸಾಹೇಬ್ರ ಅನ್ಬೇಕು. ನಾವೆಲ್ಲ ಬಿಜಾಪುರ್ನಾಗ ನಮ್ಮಲ್ಲಿ ನಡಿದಿಲ್ಲ ಗಿರಿಕಿ ಕಡೆ ಬಂದೈತೆ ಹೊಡ್ಕೊಂಡು. ಯಾಕಂದ್ರ ಪಾಪ ಹುಲ್ಲಪ್ಪ ಮೇಟಿಯವರು ವಯಸ್ಸಾಗೈತಿ, JD ಪಾಟೀಲ್ರು ಅಳಗಾಡ್ಲಕತ್ತಾರ, ಸರ್ನಾಯಕರ ಮುಗಿಸ್ಬಿಟ್ರು, ಒಂದೆರಡು ಜೋಡಿ ಆಗ್ಯಾವ ಇಲ್ಲಿ. ಇವ್ರು ಪಂಚಮಿ ಸಾಲಾರ ಪಂಚಮಿ ಸಾಲಾರ ಅಂತ ಕೆಲವೊಂದು ಪಂಚಮಿ ಸಾಲಾರ ಲೀಡರ್ಗಳು ಕರ್ಕೊಂಡು ಬಂದಾರ ಇಲ್ಲಿ. ನಾ ಕೇಳ್ತೀನಿ ಶಿವಾನಂದ ಪಾಟೀಲ್ಗ, ದೇವರಾಣಿ ಮಾಡಿ ಹೇಳಪ್ಪ, ನೀ ಪಂಚಮಿ ಸಾಲಾರ ಎಷ್ಟು ಹೋರಾಟಕ್ಕೆ ಬಂದೀಯ? ನೀ ದೇವರಾಣಿ ಮಾಡಿ ಹೇಳು. ಇವತ್ತು ಪಂಚಮಿ ಸಾಲಾರ ಹೋಟಬೇಕಲ್ಲ ನಿನಗ, ನಿನ್ನ ಕಾಣಿಕೆ ಪಂಚಮಸಾಲಿ ಸಮಾಜಕ್ಕೆ ಏನೈತಿ? ಪಂಚಮಸಾಲಿಯನ್ನ ರೊಕ್ಕ ಕೊಟ್ಟು ಖರೀದಿ ಮಾಡ್ತೀಯ? ಯಾರು ನೋಡ್ರಿ, ಕೂಡಲ ಸಂಗಮ ಸ್ವಾಮಿಗಳು ನಾನು ಹೇಳುತ್ತೇನೆ, ಯಾವ ಪಂಚಮಸಾಲರು ಯಾರಿಗೂ ಓಟ್ ಹಾಕಬೇಡ.
ಅಲ್ಲೇ ಒಬ್ಬ ಇನ್ನೊಬ್ಬ ಸ್ವಾಮಿ ಬಂದಾನ ಆ ಕಡೆ ಅವ. ಹರಿಹರದಿಂದ ಒಬ್ಬ ಸ್ವಾಮಿ ಬಂದಾನೆವ್ವ, ಕಾಂಗ್ರೆಸ್ಗೆ ಹೋಟ ಕಟ್ಟಬೇಡ ಬೆತ್ತಾನೆವ್ವ, ಅವ ಬುಕ್ಕಿಂಗ್ ಸ್ವಾಮಿ ಅವ್ವ. ಬೊಮ್ಮಾಯಿ ಇದ್ದಾಗ ಬೊಮ್ಮಾಯಿ ಹೆಲಿಕಾಪ್ಟರ್ ಅಡ್ಡಾಡ್ತಿದ್ದವ್ವ, ಯಡಿಯೂರಪ್ಪನ ಮನ್ಯಾಗ ನಾಷ್ಟಾ ಮಾಡ್ತಿದ್ದವ್ವ, 15-20 ಕೋಟಿ ಹೊಡ್ಕೊಂಡು ಹೋದ ಯವ್ವ. ಹರಿಹರ ಸ್ವಾಮಿ ಬಾಗಲಕೋಟೆಗೆ ಬಂದ. ಅವನಿಗೊಂದು ಹೊಸ ಹೆಸರಿಟ್ಟಿನ, ಪರಮ ಪೂಜ್ಯ ಬುಕಿಂಗ್ ಮಹಾಸ್ವಾಮಿಗಳು ಹರಿಹರ. ಇನ್ನೊಬ್ಬ ಸ್ವಾಮಿ ತಯಾರಾಗ ದಂಗಾಲೇಶ್ವರ. ಇವೆಲ್ಲ ರೊಕ್ಕ ಯಾರು ಕೊಡ್ತಾರೆ? ಖಲಾಸ್. ಓಂ ನಮಃ ಶಿವಾಯ. ಪಂಚಮಸಾಲಿಗಳಿಗೆ ಅನ್ಯಾಯ ಆಗತ್ತಕ್ಕ. 8 ಮಂದಿ ಪಂಚಮಸಾಲರು ಬಾಗಲಕೋಟೆ ಜಿಲ್ಲಾದಾಗ ನಿಂತಿದ್ರಪ್ಪ. ಸಿದ್ದು ಸವದಿ ಮತ್ತೆ ಯಾರ್ಯಾರು ಹೇಳ್ರಿ ಕೆಲವೊಂದು. ಹಾ ಹೇಳಿ ಜೋರಾಗಿ ಹೇಳೋದು. 8 ಮಂದಿ ಪಂಚಮಸಾಲ ನಿಂತಿದ್ರು. ಸಿ.ಸಿ. ಪಾಟೀಲ್ರು PWD minister ಆಗಿದ್ರು. ಏನ್ ಪಂಚಮಸಾಲ ಏನ್ ಕಡಿಮೆ ಆಗೈತಿ? ಈ ಚುನಾವಣೆ ಪಂಚಮಸಾಲಿ ಗಾಣಿಗ ರೆಡ್ಡಿ ಜಂಗಮ ಚುನಾವಣೆ ಅಲ್ಲ ಬಂಧುಗಳೇ, ಈ ದೇಶದ ಭವಿಷ್ಯ ಬರೆಯುವ ಚುನಾವಣೆ. ನಮ್ಮ ದೇಶ ಬೆಳಿಬೇಕಿಲ್ಲ. ನೀನೇ ನೋಡ್ರಿ, ಬೆಂಗಳೂರಾಗ ಜೈ ಶ್ರೀರಾಮ್ ಅನ್ಕೋತ ಕಾರ್ನಾಗ ಹೋಗುವಂತ ಹುಡುಗರನ್ನ ತಡೆದು ಆ ಸುಳಿ ಮಕ್ಕಳು ಲಂಡ ನನ್ನ ಮಕ್ಕಳು ಅಲ್ಲಾಹು ಅಕ್ಬರ್ ಅಂತ ಹೇಳ್ತಾರ, ಅನ್ಬೇಕಂತ ಹೇಳ್ತಾರ. ಹನುಮಾನ್ ಚಾಲೀಸ ಅವನ ಅಂಗಡಿಯಾಗ ತನ್ನ ಕ್ಯಾಸೆಟ್ ಅಂಗಡಿಯಾಗ ಹಾಡ ಕೇಳಿದ್ರೆ ನಮಾಜ್ ಟೈಮ್ನಾಗ ನೀ ಹೆಂಗ್ ಹಚ್ಚಿದ್ವು ಅಂತ ಹೇಳಿ ಅವ್ನು ಬಂದು ಹೊಡಿತಾರ. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಹೊಕ್ಕ ಹೊಡಿತಾರೆ ಕಾಂಗ್ರೆಸ್ ಬಂದ ಕೂಡಲೇ. ಬೆಳಗಾವದಲ್ಲಿ ಪಾಕಿಸ್ತಾನ್ ಜೆಂಡಾ ಹಾರ್ತದೆ, ಶಿರ್ಸಿಯಲ್ಲಿ ಪಾಕಿಸ್ತಾನ್ ಜೆಂಡಾ ಹಾರ್ತದೆ. ರಾಮೇಶ್ವರ ಹೆಸರಿಟ್ಟದಕ್ಕೆ ರಾಮೇಶ್ವರ ಹೋಟೆಲ್ ಮೇಲೆ ಬಾಂಬ್ ಹಾಕ್ತಾರೆ. ಆ ಎಲ್ಲಿ ಇಲ್ಲಿ ಹಾಕ್ತಾರೆ ನಮ್ಮ ಮಕ್ಕಳು. ನಾ ಏನಾರ ಗೃಹ ಮಂತ್ರಿ ಇದ್ದಿದ್ರೆ ಅಥವಾ ಮುಂದೆ ನಾನು ನೀವು ಎಲ್ಲರೂ ಕೂಡಿ ಮುಖ್ಯಮಂತ್ರಿ ಮಾಡಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಅನ್ನೋದ್ರಾಗ ಬಾಯಿಗೊಂದು ಹಿಂದೊಂದು ಎರಡು ಹೊಡೆದ್ರು ನಿಗರ್ ಹಿಂಗೆ ಬರ್ಬೇಕು. ಆ ಅನ್ನೋದ್ರಾಗ ಕಬ್ಬು ಒಂದು ಉಳಿಸೋದಿಲ್ಲ, ನಾನು ಒಂದು ಉಳಿಸೋದಿಲ್ಲ ಕರ್ನಾಟಕದಾಗ. ಪೊಲೀಸರಿಗೆ ಫುಲ್ ಪರ್ಮಿಷನ್ ಕೊಡ್ತೀನಿ. इसके बाद का कोई भी पाकिस्तान का घोषणा किया तो ಎನ್ಕೌಂಟರ್ ಕರ್ನೇಕ ಪೊಲೀಸ್ ಸ್ಟೇಷನ್ ಯಾರು ಪೊಲೀಸ್ ಸ್ಟೇಷನ್ PSI ತಗೊಂಡ್ ಬಂದ್ರೆ ಅವ್ನು ಸಸ್ಪೆಂಡ್, ಅಲ್ಲೇ ಹೊಡೆದೇ ಬರುದು. ಅವ್ನಿಗೆ 6 ತಿಂಗಳದಾಗ ಪ್ರಮೋಷನ್ CPI, police ಇದ್ದವ್ನಿಗೆ ಹವಾಲ್ದಾರ್ ಪ್ರಮೋಷನ್ ಮಾಡ್ಬೇಕ ಬೇಡ? ಸುಮ್ಮನೆ ಸುಮ್ಮನೆ ಹಿಂದೂಗಳ ಕಾರ್ಯಕರ್ತರಿಗೆ ಎಲ್ಲರೂ ಹಿಡಿದು ಗುಂಡಾ ಕಾಯ್ದೆ ಹಾಕಿದ್ರ ಪೊಲೀಸ್ರೇ ನಿಮಗೂ ಕಿವಿ ಮಾತು ಹೇಳ್ತೀನಿ, ನೀವು ಹಿಂದೂಗಳಿದ್ದೀರಿ, ನೀವು ಹಿಂದೂಗಳಿದ್ದೀರಿ. ಅದ್ರಾಗ ಪೊಲೀಸ್ ಇಲಾಖೆ ನನ್ನ ಎಲ್ಲಾ ಅಭಿಮಾನಿಗಳು ಎಲ್ಲ ಪ್ರಾಣಿಗಳು ನಂದೇ ಅದಾರ. ಅವರು ಫೋಟೋ ತಗೋತಾರ ನೋಡ, ಸಾಹೇಬ್ರ ನಿಮ್ಮಂಗ್ ಮಾತಾಡು ಕರೆಕ್ಟ್ ಕಾಣಿಸ್ತದ. ಅವ್ರಿಗೆ ನಾನು ಹೇಳ್ತೀನಿ ಪೊಲೀಸರಿಗೆ, ನಮ್ಮ ಮಂದಿಗೆ ಹೊಡಿಬೇಡ, ಸುಮ್ ಕಣ್ಣು ಕೆಸದು ಒಯ್ರಿ, ದೂರ ಒಯ್ದು ಬಿಟ್ಬಿಡ್ರಿ. ನನ್ನ ಸರ್ಕಾರ ಬಂದಾಗ ಸುಮ್ಮನೆ ಯಾವ್ದೇ ಜಾತಿ ಹಿಡಿದು ನಮ್ಮ ಸಮಾಜದ ಹಿಂದೂ ಸಮಾಜದ ಹುಡುಗರಿಗೆ ಹೊಡೆದ್ರಿ, ನಿಮ್ಮನ್ನ ಪೂರ್ತಿ ಡಿಮೋಷನ್ ಅಲ್ಲ ಡಿಸ್ಮಿಸ್ ಮಾಡ್ತೀನಿಲ್ಲ. ಮುಂದೆ ನಾನು ಮುಖ್ಯಮಂತ್ರಿಯಾಗ ಎಲ್ಲಾರು ಓಟ್ ಹಾಕ್ತಿರಿಲ್ಲ ಗ್ಯಾರಂಟಿ ಮಾತ್ರ. ನೀವು MLA ಆಡ್ಕೊಳ್ಳಿ, ನನಗೆ ಕೈ ಎತ್ತಬೇಕು. ಎತ್ತಲಿಲ್ಲ ಅಂದ್ರೆ ಮರುದಿವಸ ಮತ್ತೆ ಬಾಗಲಕೋಟೆಗೆ ಬಂದು ಹೇಳ್ತೇನೆ, ಗ್ಯಾರಂಟಿ ಮಾಡ್ರಿ ದೊಕ್ಕ ಕೊಟ್ಟಾರ ನಾನು. ಅದಕ್ಕೆ ಬಂಧುಗಳೇ, ಇವತ್ತ ಬಾಗಲಕೋಟೆ ಏನೈತಲ್ಲ, ನಾನ್ ನಿಮ್ ಕೈ ಮುಗಿದು ಕಾಲ್ ಮುಗಿದು ಕೇಳ್ಕೊತೀನಿ. ಒಂದೇ ಒಂದು ವಿಚಾರ, ನಾವೆಲ್ಲ ದೇಶಕ್ಕಾಗಿ ಓಟ್ ಹಾಕೋಣಪ್ಪ, ನಮ್ಮ ನರೇಂದ್ರ ಮೋದಿ ಓಟ್ ಹಾಕೋಣಪ್ಪ. ನಮ್ಮನ್ನ ಕಾಪಾಡುವಂತ ಒಬ್ಬನೇ ಒಬ್ಬ ಗಂಡ ಭಾರತದಲ್ಲಿ ನರೇಂದ್ರ ಮೋದಿ. ನಿಮ್ಮ ಮನ್ಯಾಗಿನ ತಂದೆ ತಾಯಿಗೆ ಹೇಳ್ರಿ, ನಾ ಕಾಂಗ್ರೆಸ್ ಮುಖಂಡ್ರಿಗೆ ಕಿವಿ ಮಾತು ಹೇಳಕ್ ಬಯಸ್ತೀನಿ. ಎಲ್ಲ ನನ್ನ ಆತ್ಮೀಯರದಾರ, ಒಳ್ಳೆಯವ್ರದಾರ, ಸರ್ನಾಯ್ಕರು, ಸೋಲಪ್ಪ ಮೇಟಿ ಅವರು, ನಮ್ಮ JT ಪಾಟೀಲ್ರು, ನಮ್ಮ SR ಪಾಟೀಲ್ರು, ಅಲ್ಲಿಂದ ಕಡೆ ಯಾರು ಇವರು ತಿಮ್ಮಾಪುರ, ಆನಂದ್ ನ್ಯಾಮಗೌಡ್ಗೂ ಕಿವಿ ಮಾತು ಹೇಳ್ತೀನಿ. ವಿಮಾನ ನಿಲ್ದಾಣ ಇಲ್ಲ ವಿಮಾನ ನಿಲ್ದಾಣ ತಗೊಂಡ್ ಏನ್ ಮಾಡ್ತಿ? ನಾಳೆ ನಿನ್ನ ಮತಕ್ಷೇತ್ರದಾಗ ಒಬ್ಬನ ಮಗನ್ ತಂದಿರ್ತಾನ ಆನಂದರಾವ್. ಸುಮ್ಮನೆ ಎಲ್ಲಾರು ನೀವ್ ಏನ್ ಮಾಡಿರಿ, ಸುಮ್ಮ ಅಡ್ಡಾಡ್ರಿ, ಸುಮ್ಮ ಅಡ್ಡಾಡ್ರಿ. ಒಳಗ ನೀವೇನಾರೇ ಅವನ ತಂದ್ರ ಅಂದ್ರ ನೀವನ್ನೆಲ್ಲ ಮನಿ ಕಳಿಸ್ತಾನ ಅವ. ಅದೇ ತಯಾರಿ ಬಾಗಲಕೋಟೆ ಚಲೋ ಐತತ್, ಎದಕ್ ಬಂದಾನ? ಇಲ್ಲೊಂದು ಮಹಿಳಾ ಆಗ್ತದ, ಒಂದ್ ಎರಡು ಮಕ್ಕಳನ್ನ ತಂದು ಇಲ್ಲೇ ಪೂರ್ತಿ ತನ ಲೆಕ್ಕ ಹಾಕೊಂಡ್ ಬಂದಾನ. ಮೊನ್ನೆ ನನಗೆ ಹೇಳ, ಏ ಏ ಏ ಚೆನ್ನಾಗ್ ಮಾತಾಡ, ಮತ್ತೆ ನೀ ಯಾರಿಗೆ ಮಂದಿಗೆ ಚೆನ್ನಾಗ್ ಮಾತಾಡ್ತೀಪ? ಅದಕ್ಕೆ ಬಂಧುಗಳೇ, ನಾನೇನು ಇವತ್ತೇನು ಸಂದೇಶ ಕೊಡ್ಲಾಕತ್ತೀನಿ, ಇಟ್ಟೆ ಜಾತಿ ಮಾಡಬೇಡ್ರಿ. ನಾ ಹಾಲು ಮತದವ್ರಿಗೆ ಕಳಕಳಿನ ಮನವಿ ಮಾಡ್ಕೋತೀನಿ.
ಈ ಗಿರಕಿ ಡಿ.ಕೆ. ಶಿವಕುಮಾರ್ ಗಿರಕಿ ನಾಳೆ ಇಲ್ಲಿ ಗೆದ್ದ ಮ್ಯಾಗ ಮೊನ್ನೆ ಒಬ್ಬರು ಸ್ವಾಮಿಗಳಿಗೆ ಫೋನ್ ಮಾಡಿ ಡಿ.ಕೆ. ಶಿವಕುಮಾರ್ ಫೋನ್ ಮಾಡಿ ಹೇಳ್ಯಾರ ಅವ್ರು. ಏನಂತ ಹೇಳ್ಯಾರ ಗೊತ್ತದನ್ನ? ಶಿವಾನಂದ ಪಾಟೀಲ್ ನನ್ನ ಶಿಷ್ಯ ಅದಾನ, ಇಲ್ಲ MP ಹಾಕಿ ತಗೊಂಡ್ ಬರ್ರಿ, ನಾ ಒಕ್ಕಲಿಗ ನೀವು ಲಿಂಗಾಯತರು ಕೂಡಿ 15 ದಿವಸನಾಗ ಸಿದ್ದರಾಮಯ್ಯ ನಿಲ್ಸ್ಲಾಕ ಫುಲ್ ಶಿವಾನಂದ ಪಾಟೀಲ್ ನಂಗೆ ಹೊಡೋದಾನ ಅಂತ ಹೇಳ್ಯಾರ. ಇದು ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ, ನಾ ಬೋಗಸ್ ಮಗ ಅಲ್ಲ, ಅಲ್ಲಿ ಪರಮೇಶ್ವರ ನಾ ಮುಟ್ಟ ಹೇಳ್ತೀನಿ. ನಾ ಹಾಲು ಮತದವ್ರಿಗೆ ಇದೇ ಕೇಳ್ಕೊಂಡು ಕೈ ಮುಗಿದು ಅವರಿಗೆ ಭಂಡಾರ, ಹಾಲು ಮತ ಶ್ರೇಷ್ಠ ಮತ. ನಿಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಉಳಿಬೇಕಾದ್ರ ಇಲ್ಲಿ ಕ್ಯಾಂಡಿಡೇಟ್ ಡಬ್ಬ ಕೆಡವಬೇಕು. ಇಟ್ಟಾದ್ರ ನಮ್ಮ ನರೇಂದ್ರ ಮೋದಿ ಅವ್ರು 400 ಸೀಟ್ ಬರ್ತಾವು, ಗದ್ದಿಗೌಡ್ರನ್ನು ಮಂತ್ರಿ ಆಗ್ತಾರೆ ಕೆಲವು ಮಂದಿ ಹೇಳಿದ್ರು. ನಮ್ಮಲ್ಲಿ ಅಪ್ಪ ಮಕ್ಕಳು ಬಿಡ್ಬೇಕಲ್ಲ ಅವರು. ನಾ ಮಾತ್ರ ಹೋರಾಟ ಮಾಡ್ತೀನಿ. ಗದ್ದಿಗೌಡ್ರು ಜಗದೀಶ್ ಹತ್ರ ಮಾತು ಕೊಟ್ಟಾರ, ಮಂತ್ರಿ ಶೆಟ್ರು ಮಾತು ಕೊಟ್ಟಾರ. ನಾಳೆ ಇವ್ರನ್ನ ಬಿಟ್ಟು ಅವ್ರು ಆದ್ರ ಇವ್ರ ಮನೆ ಮುಂದೆ ಉಪಾಸ್ಕೊಂಡಿರ್ತೀನಿ. ಬರೀ MP ಇರೋದವ್ರು ಗದ್ದಿಗೌಡರು. ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಅಯೋಧ್ಯಾಪತಿ ಶ್ರೀ ಪ್ರಭು ರಾಮಚಂದ್ರ ಕಿ, ಕಾಶಿ ವಿಶ್ವನಾಥ ಕಿ, ಮಥುರಾ ಶ್ರೀ ಕೃಷ್ಣ ಕಿ. ನಿಮಗೆ.